ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನಿರೀಕ್ಷಿತ ಪ್ರಮಾಣದಲ್ಲಿ ಸ್ಥಾನಗಳನ್ನು ಪಡೀಲಿಲ್ಲ. ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಮುಂದೆ ಇಟ್ಕೊಂಡು ಮತ್ತು ಸಿದ್ದರಾಮಯ್ಯನವರ ವರ್ಚಸ್ಸಿನ ಜೊತೆಗೆ ಚುನಾವಣಾ ಕಣಕ್ಕೆ ಧುಮುಕಿತ್ತು. ಐದು ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯತ್ತೆ, ಜನಗಳು ನಮ್ಗೆ ಓಟ್ ಹಾಕಿ ಹಾಕ್ತಾರೆ, ಕನಿಷ್ಠ ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲೇ ಇದ್ದರು. ಸಾರ್ವಜನಿಕ ವಲಯದಲ್ಲೂ ಕೂಡ ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ ಹೆಚ್ಚು ಕ್ಷೇತ್ರ ಗೆಲ್ಲತ್ತೆ ಅನ್ನೋ ಮಾತುಗಳಿತ್ತು. ಹಳ್ಳಿ ಕಡೆ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಆಡಿ ಹೊಗಳ್ತಾ ಇದ್ರು ಬಡ ಜನರು ಮತ್ತು ಮಹಿಳೆಯರೇ. ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಓಟ್ ಹಾಕ್ತಾಯಿದ್ರೆ ಆ ದೇವರು ಒಳ್ಳೇದು ಮಾಡ್ತಾನ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀವಿ, ತಿಂಗಳು ಕರೆಂಟ್ ಫ್ರೀ ಕೊಡ್ತಾವ್ರೆ, ಇಷ್ಟೆಲ್ಲ ತಗೊಂಡ್ಮೇಲೆ ಅನ್ಯಾಯ ಮಾಡಿದ್ರೆ ಆ ದೇವರು ನಮ್ಮನ್ನು ನಾಶ ಮಾಡಿಬಿಡ್ತಾನೆ, ನಮ್ಮನ್ನು ಹಾಳು ಮಾಡ್ತಾನೆ. ಯಾವತ್ತು ಒಳ್ಳೇದು ಮಾಡಿದವ್ರಿಗೆ ನಾವು ಕೆಡಕನ್ನು ಬಯಸಬಾರ್ದಂತ ಎಷ್ಟೋ ಜನ ಹೇಳ್ತಾನೆ ಇದ್ದರು. ಬಡ ಜನರು ಇವತ್ತಿಗೂ ಕೂಡ ಮಾತನ್ನು ಹೇಳ್ತಾರೆ ಒಂದು ಕಡೆ. ಆದರೆ ಈಗ ಕರ್ನಾಟಕದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಕಾಂಗ್ರೆಸ್ ಸ್ಥಾನಗಳನ್ನು ಪಡೆದಿಲ್ಲ. ಅಲ್ಲಿಗೆ ಅರ್ಥ ಏನಾಗ್ತಾ ಇದೆ, ಈ ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಇಷ್ಟ ಆಗಿಲ್ವಾ? ಹಾಗಾದರೆ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಗಿದ್ದಿದ್ರೆ ಓಟ್ ಹಾಕಬೇಕಾಗಿತ್ತು ಕಾಂಗ್ರೆಸ್ಗೆ. ಯಾಕಂದರೆ ಎಲೆಕ್ಷನ್ ನಡೆಯುವಾಗ ಅಭ್ಯರ್ಥಿಗಳು ಐನೂರು ರೂಪಾಯಿ ಮನೆಗೆ ಒಂದೊಂದು ಓಟ್ಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಅಂತ ಕೊಡ್ತಾರಲ್ಲ, ಓಟ್ ಹಾಕ್ಲಿ ನಮಗೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊತಾರೆ ಜನಗಳಿಂದ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಕಳೆದ ಒಂದು ವರ್ಷದಿಂದಾನೇ ಪ್ರತಿ ಮನೆಗೂ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದೆ. ಅವ್ರ ಮನೇಲಿ ಏನಾದರೂ ಇಬ್ಬರು ಮೂರು ಜನ ಹೆಂಗಸರಿದ್ದರೆ ಅವ್ರ ಮೂರು ಜನರಿಂದ ಆರು ಸಾವಿರ ರೂಪಾಯಿ ದುಡ್ಡು ಹೋಗುತ್ತೆ. ಆದರೂ ಕೂಡ ಜನ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿಲ್ಲ. ಇಲ್ಲಿ ಒಂದು ಅರ್ಥ ಆಗ್ತಾ ಇದೆ, ಒಂದು ಈ ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಇಷ್ಟ ಆಗಿಲ್ಲ ಅಂತ, ಅಥವಾ ಕೃತಜ್ಞತೆ ಇಲ್ಲ ಅಂತಾನೆ ಅರ್ಥ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು. ಯಾರಾದರೂ ನಮ್ಗೆ ಸಹಾಯ ಮಾಡಿದ್ರೆ ಅವ್ರಿಗೆ ಬೆನ್ನಿಗೆ ಚೂರಿ ಹಾಕಬಾರ್ದು, ಅವ್ರಿಗೆ ಅನ್ಯಾಯ ಮಾಡಬಾರ್ದು, ಆ ರೀತಿ ಮಾಡಿದಾಗ ನಮ್ಗೆ ಒಳ್ಳೇದಾಗಲ್ಲ ಅಂತ ಹಿರಿಯರು ಇವತ್ತಿಗೂ ಹೇಳ್ತಾ ಇರ್ತಾರೆ. ಮತ್ತು ಎಷ್ಟೋ ಜನ ಈ ಮಾತನ್ನ ಆಡ್ತಾನೆ ಇರ್ತಾರೆ, ನಿಮ್ಗೆ ಯಾರು ಒಳ್ಳೇದು ಮಾಡಿದ್ರು ಅವ್ರಿಗೆ ಮಾತ್ರ ಅನ್ಯಾಯ ಮಾಡಬೇಡಿ ಅಂತ ಎಷ್ಟೋ ಜನ ಮಾತಾಡ್ಕೋತಾ ಇರ್ತಾರೆ. ಆದರೆ ಇವತ್ತು ಬಡ ಜನರಿಗಾಗಿ, ಬಡ ಜನರನ್ನು ಕೈ ಹಿಡಬೇಕು ಅನ್ನೋ ಉದ್ದೇಶದಿಂದ ಸಿದ್ದರಾಮಯ್ಯನವರ ಸರ್ಕಾರ ಐದು ಗ್ಯಾರಂಟಿಗಳನ್ನು ತಂತು. ಆದರೆ ಅದನ್ನು ಬರೀ ಇಂಥ ಜಾತಿಯವರಿಗೆ, ಬರೀ ಎ ಪಿ ಎಲ್ ಕಾರ್ಡ್ ಅವ್ರಿಗೆ, ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಕೊಡಬೇಕು ಅನ್ನೋ ರೂಲ್ಸ್ ಮಾಡಲಿಲ್ಲ. ಎಲ್ರಿಗೂ ಕೊಡ್ತು. ಎಲ್ಲ ಜಾತಿಯವ್ರಿಗೂ, ಎಲ್ಲ ಧರ್ಮದವ್ರಿಗೂ, ಎಲ್ಲ ಜನಗಳು ಪ್ರಯೋಜನ ಪಡೀಲಿ ಅಂತ ಪ್ರತಿಯೊಬ್ಬರಿಗೂ ಕರೆಂಟ್ ಫ್ರೀ, ಎರಡು ಸಾವಿರ ರೂಪಾಯಿ, ತಿಂಗ್ಳಿಗೆ ಐದು ಕೆ ಜಿದು ಅಕ್ಕಿ ದುಡ್ಡು, ಬಸ್ನಲ್ಲಿ ಫ್ರೀಯಾಗಿ ಓಡಾಟ, ಇಷ್ಟೆಲ್ಲ ಕೊಟ್ಟಿನ್ನು ಓಟ್ ಹಾಕಲಿಲ್ಲ ಅಂದಮೇಲೆ ಅರ್ಥ ಈ ಗ್ಯಾರಂಟಿಗಳು ಜನಗಳಿಗೆ ಇಷ್ಟ ಆಗ್ತಾ ಇಲ್ವೇನೋ. ಇದು ಇವತ್ತಿನ ಕರ್ನಾಟಕದ ಸ್ಥಿತಿ ಅನ್ನೋ ಚರ್ಚೆಗಳು ಶುರುವಾಗಿರೋದು. ಜೊತೆಗೆ ವಿಪಕ್ಷದವರು ಟೀಕೆ ಮಾಡ್ತಿದ್ರಲ್ಲ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಜೆ ಡಿ ಎಸ್ನವರು ಆಗ್ಬೋದು ಅಥವಾ ಬಿ ಜೆ ಪಿಯವರು, ಸಿದ್ದರಾಮಯ್ಯನವ್ರ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನು ತಂದು ರಾಜ್ಯವನ್ನು ದಿವಾಳಿ ಮಾಡ್ತಾ ಇದೆ, ಈ ಸ ಗ್ಯಾರಂಟಿಗಳನ್ನು ಕೊಡಬಾರ್ದಾಗಿತ್ತು, ಜನಗಳ ದಾರಿ ತಪ್ಪಿಸ್ತಾ ಇದೆ, ನಮ್ಮ ಹಳ್ಳಿಯ ಹೆಂಗಸರುಗಳು ದಾರಿ ತಪ್ಪಿಟ್ಟಿದ್ದಾರೆ ಅಂತ ಇದೇ ಕುಮಾರಸ್ವಾಮಿಯವರು ಹೇಳಿದ್ರು. ಅಲ್ಲಿಗೆ ವಿಪಕ್ಷ ನಾಯಕರು ಏನು ಹೇಳಿದ್ರು ಅದೇ ಆ್ಯಕ್ಟ್ ಆಗಿಲ್ಲ. ವಿಪಕ್ಷ ನಾಯಕರು ಹೇಳ್ತಿದ್ರಲ್ಲ, ಈ ಗ್ಯಾರಂಟಿಗಳು ಬೇಕಿರಲಿಲ್ಲ ಜನಗಳಿಗೆ, ಯಾಕೆ ಕೊಡಬೇಕಾಗಿತ್ತು, ಜನಗಳ ದುಡ್ಡು ಹಾಳಾಗ್ತಾ ಇದೆ, ಇದೆಲ್ಲ ಕೊಡೋ ಬದಲಿ ಅಭಿವೃದ್ಧಿ ಕಾರ್ಯಕ್ಕೆ ದುಡ್ಡು ಉಪಯೋಗಿಸಿ ಅಂತ ಹೇಳಿದ್ರು ಕೂಡ ಸಿದ್ದರಾಮಯ್ಯನವರು ಏನು ಹೇಳಿದ್ರು, ಕಷ್ಟದಲ್ಲಿರುವ ಜನಗಳಿಗೆ ಸಹಾಯ ಮಾಡೋದು ಕೂಡ ಅಭಿವೃದ್ಧಿನೇ, ಬಡ ಜನರನ್ನು ಮೇಲೆತ್ತೋದು ಕೂಡ ಅಭಿವೃದ್ಧಿನೇ, ನೀವೇನೇ ಟೀಕೆ ಮಾಡಿದ್ರು ನಾನು ಜನಗಳಿಗೆ ಸಹಾಯ ಮಾಡ್ತೀನಿ ಅಂತ ಅವರಿಗೆ ತಿರುಗೇಟನ್ನು ಕೊಟ್ಟರು. ಸಿದ್ದರಾಮಯ್ಯನವರು ಜನಗಳ ಪರವಾಗಿ ವಿಪಕ್ಷ ನಾಯಕರನ್ನ ಎದುರಾಕೊಂಡು ನಾನು ಸಹಾಯ ಮಾಡೇ ಮಾಡ್ತೀನಿ ಅಂತ ಹೇಳುವಾಗ ಇದೇ ಜನ ಯಾಕೆ ಸಿದ್ದರಾಮಯ್ಯನವ್ರ ಸರ್ಕಾರದ ಕೈ ಹಿಡಿಲಿಲ್ಲ ಅಂತ ಪ್ರಜ್ಞಾವಂತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದ ಜನ ಕೈ ಹಿಡಿದಿದ್ದಾರೆ ಖಂಡಿತವಾಗಿಯೂ, ಕಲ್ಯಾಣ ಕರ್ನಾಟಕ ಭಾಗದ ಜನ ಅಂತೂ ಅವರ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ. ಆದರೆ ದಕ್ಷಿಣ ಭಾಗದಲ್ಲಿ ಈ ಯೋಜನೆಗಳು ಅವರಿಗೆ ಬೇಕಾಗಿಲ್ಲ, ಅದಕ್ಕೇ ಅವ್ರು ಓಟ್ ಹಾಕಿಲ್ಲ ಅನ್ನೋ ಚರ್ಚೆ ಶುರುವಾಗಿರೋದು. ಹೀಗಾಗಿ ವಿಪಕ್ಷ ನಾಯಕರು ಈ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡ್ತಿದ್ರಲ್ಲ, ಇದು ಬೇಕಾಗಿರಲಿಲ್ಲ, ಇದು ಪ್ರಯೋಜನ ಇಲ್ಲ ಅಂತ ವಿಪಕ್ಷ ನಾಯಕರೇ ಹೇಳ್ತಿದ್ರು. ಈಗ ಅವರು ಸರ್ಕಾರಕ್ಕೆ ಅದೇ ಹೇಳ್ತಾರೆ, ನೋಡ್ರಪ್ಪ ನೀವು ಗ್ಯಾರಂಟಿ ಕೊಡ್ತಿದ್ರಿ, ಜನಗಳಿಗೆ ಇಷ್ಟನೇ ಆಗಿಲ್ವಲ್ಲ, ಇಷ್ಟ ಆಗಿದ್ರೆ ನಿಮ್ಗೆ ಓಟ್ ಹಾಕ್ತಿದ್ರು, ಯಾಕೆ ಕೊಡಬೇಕಿತ್ತು ಈಗ ಅಂತ ಅವ್ರು ಖಂಡಿತವಾಗಲೂ ಸರ್ಕಾರವನ್ನು ಟೀಕೆ ಮಾಡ್ತಾರೆ. ಈಗ ಸರ್ಕಾರಕ್ಕೂ ಕೂಡ ಬೇರೆ ವಿಧಿ ಇಲ್ಲ, ಇದನ್ನು ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ. ನಾವು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ, ಜನಗಳಿಗೆ ಇಷ್ಟ ಆಗಿದೆ ಅಂತಲೇ ಹೇಳೋಕ್ಕಾಗಲ್ಲ. ಈಗೇನು ಮಾಡ್ತಾರೆ, ಆಯಿತು ಹೋಗತ್ಲಾಗ ಜನಗಳಿಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಏನಾದರೂ ಈ ಗ್ಯಾರಂಟಿಗಳನ್ನು ವಾಪಸ್ ಪಡೀತಾರಾ, ಅಥವಾ ಕೇವಲ ಬಡವರನ್ನು ಗುರುತಿಸಿ ಅವರಿಗೆ ಈ ಪ್ರಯೋಜನಗಳನ್ನು ಕೊಡ್ತಾರಾ, ಅಥವಾ ಸಿದ್ದರಾಮಯ್ಯನವರು ಏ ಜನಗಳು ನಂಗೆ ಓಟ್ ಹಾಕ್ತಾಯಿದ್ರು ಪರವಾಗಿಲ್ಲ, ಎಲ್ಲರೂ ಆರಾಮಾಗಿರಲಿ ಬಿಡ್ರಿ ಅಂತ ಹೇಳ್ಬಿಟ್ಟು ಈ ಯೋಜನೆಗಳನ್ನು ಮುಂದುವರಿಸ್ತಾರಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.